Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ ಫೈವ್. ಇಂದಿನ ಸಂಚಿಕೆಯಲ್ಲಿ ಹಾದಿ ತನಗೆ ಹೆಲ್ಪ್ ಮಾಡಿದ ಮಹೇಶ್ ಜೀವನಕ್ಕೆ ಒಂದು ದಾರಿ ಮಾಡ್ತಾನೆ. ಮುಂದುವರಿಯುವುದು. ಸಿಂಚನ ಮೇಲಿಂದ ಬಿದ್ದಿದ್ದು ನೋಡಿ ಶಾಕ್ನಲ್ಲಿ ಹೆದರಿ ಪ್ರಜ್ಞೆ ಕಳ್ಕೊಂಡಿದ್ಲು. ಡಾಕ್ಟರ್ ಎಲ್ಲ ರೀತಿ ಟೆಸ್ಟ್ ಮಾಡಿ ಆದಿನಾಥ್ ಹತ್ರ ಅವಳ ಬಗ್ಗೆ ವಿಷಯ ತಿಳ್ಕೊಳ್ತಾರೆ. ಆದಿ ತನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಹೇಳುವ ಹುಡುಗ ತಮ್ಮ ಜೊತೆಗೆ ಇದ್ದಾಗ ಆಗಾಗ ಅವಳು ಸಡನ್ ಆಗಿ ನಡೆದುಕೊಳ್ಳುತ್ತಿದ್ದ ರೀತಿಯೆಲ್ಲ ಹೇಳಿದ್ದ. ಡಾಕ್ಟರ್ ಅದನ್ನೆಲ್ಲ ಕೇಳಿ, ಓಕೆ, ಅವ್ರಿಗೆ ಮತ್ತೆ ಮೆಮೊರಿ ವಾಪಸ್ ತರಿಸಬಹುದು, ಅವರಿಗೆ ಕೆಲವು ಥೆರಪಿಗಳ ಅವಶ್ಯಕತೆ ಇದೆ ಮತ್ತು ಕೆಲವು ಟ್ಯಾಬ್ಲೆಟ್ಗಳನ್ನು ತಗೋಬೇಕು, ಇದಕ್ಕೆ ನೀವು ಒಪ್ಪಿದ್ರೆ ಈಗಿಂದಲೇ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ ಎಂದರು. ಆದಿ, ಸರಿ ಡಾಕ್ಟರ್, ನೀವೇನು ಮಾಡಬೇಕು ಮಾಡಿ, ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ ಎಂದ. ಸಿಂಚನ ಅಲ್ಲಿ ಡ್ಯಾಡ್ ಡ್ಯಾಡ್ ಎಂದು ನಿಧಾನಕ್ಕೆ ಕನವರಿಸುತ್ತಿರುತ್ತಾಳೆ. ಅದನ್ನು ನೋಡಿದ ನರ್ಸ್ ಡಾಕ್ಟರ್ನ ಕರೆದ್ರು. ನರ್ಸ್ ಜೊತೆಗೆ ಹಾದಿ ಕೂಡ ಸಿಂಚನನ ಬಳಿ ಹೋಗಿ ನೋಡ್ತಾನೆ. ಅಲ್ಲಿ ನಿಧಾನಕ್ಕೆ ಸಿಂಚನ ತೊದಲುತ್ತಾ ಡ್ಯಾಡ್ ಎಂದು ಕನವರಿಸುತ್ತಿರುವುದನ್ನು ನೋಡಿ ಡಾಕ್ಟರ್ ಅವರು, ಇವರಿಗೆ ಮೆಮೊರಿ ವಾಪಸ್ ಬಂದರೂ ಬರ್ಬೋದು, ಅವರ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಅವರ ಹಿಂದಿನ ಜೀವನದ ಬಗ್ಗೆ ತಿಳಿಬೋದು ಎಂದರು. ಆದಿ ತಕ್ಷಣ ಕಣ್ಣರಳಿಸಿ, ಹಾಗಾದರೆ ಅದನ್ನೇ ಸ್ಟಾರ್ಟ್ ಮಾಡಿ ಎಂದ. ಡಾಕ್ಟರ್ ಒಮ್ಮೆ ನಕ್ಕು, ನೋ ಆದಿ, ಇದಕ್ಕೆ ಮೊದಲು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕು, ನಂತರ ಅವರು ಮೆಂಟಲಿ ಸ್ವಲ್ಪ ಚೇತರಿಸ್ಕೊಂಡ್ರೆ ಆಗ ಅವರನ್ನು ಆ ಟ್ರೀಟ್ಮೆಂಟ್ಗೆ ಒಳಪಡಿಸ್ಬೋದು ಎಂದರು. ಆದಿ, ಹಾಗಾದರೆ ಇನ್ನೂ ಎಷ್ಟು ದಿನ ಬೇಕಾಗಬಹುದು ಎಂದ. ಡಾಕ್ಟರ್ ಹಾದಿಗೆ ಅವರ ಮೈಂಡ್ಗೆ ಎಷ್ಟು ಪ್ರೆಷರ್ ಕೊಡಬೇಕು ಅಷ್ಟೇ ಕೊಡಬೇಕು ಆದಿ, ಇಲ್ಲ ಅವರಿಗೆ ಮುಂದೆ ತುಂಬ ತೊಂದರೆ ಆಗುತ್ತೆ, ಅದರಿಂದ ಅವರು ಲೈಫ್ ಲಾಂಗ್ ಮೆಮೊರಿ ಲಾಸ್ ಆಗಿ ಇರಬೇಕಾಗತ್ತೆ, ಸೊ we need time ಎಂದರು. ಆದಿ, ಓಕೆ ಡಾಕ್ಟರ್, ಇವ್ರಿಗೆ ಈಗ ಪ್ರಜ್ಞೆ ಬರೋದು ಯಾವಾಗ ಎಂದ. ಡಾಕ್ಟರ್ ಇನ್ನೂ ಸ್ವಲ್ಪ ಟೈಮ್ ಬೇಕು ಎಂದರು. ಡಾಕ್ಟರ್ ಮತ್ತು ಹಾದಿ ಇಬ್ಬರು ಮುಂದಿನ ಟ್ರೀಟ್ಮೆಂಟ್ ಬಗ್ಗೆ ಮಾತಾಡುತ್ತಾ ಹೊರಬಂದರು. ಡಾಕ್ಟರ್ ಅವರ ಚೇಂಬರ್ಗೆ ಹೋದ್ಮೇಲೆ ಸುಧಾ ಅವರು, ಹಾದಿ ಡಾಕ್ಟರ್ ಏನು ಹೇಳಿದರು ಎಂದರು ಕನ್ಫ್ಯೂಸ್ನಲ್ಲೇ. ಹಾದಿ, ಅಮ್ಮ ಆ ಹುಡುಗಿ ಡ್ಯಾಡ್ ಎಂದು ಕನ್ವರ್ಸ್ತಿದ್ಲು ಕಣಮ್ಮ ಎಂದ. ಸುಧಾ ಅವರಿಗೆ ಒಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ಬೇಜಾರಾಗುತ್ತೆ. ಕಾರಣ ಆ ಹುಡುಗಿಗೆ ಮೆಮೊರಿ ವಾಪಸ್ ಬಂದರೆ ಇಲ್ಲಿಂದ ಹೋಗಿಬಿಡ್ತಾಳೆ ಎಂದು.
ಸುಧಾ ಅವರ ಬಾಡಿದ ಮುಖ ನೋಡಿ ಹಾದಿ, ಅಮ್ಮ ಆ ಹುಡುಗಿ ಮೆಮೊರಿ ಬರುವಂಥ ಟ್ರೀಟ್ಮೆಂಟ್ ಕೊಡೋಕ್ಕೆ ಹೇಳಿದ್ದೀನಿ, ಸೊ ಥೆರಪಿ ಸ್ಟಾರ್ಟ್ ಮಾಡ್ತಾರಂತೆ ಎಂದ. ಸುಧಾ ಅವರು ಜೋರಾಗಿ ಒಮ್ಮೆ ನಿಟ್ಟುಸಿರು ಬಿಟ್ಟು, ಒಳ್ಳೆ ಕೆಲಸ ಎಂದು ಸಿಂಜುನ ನೋಡ್ಬೋದಂತ ಎಂದರು. ಹಾದಿ ಹ್ಞೂ ಬಟ್ ಇನ್ನೂ ಪ್ರಜ್ಞೆ ಬಂದಿಲ್ಲ ಎಂದ. ಸುಧಾ ಅವರು ಹೊರಗಿಂದನೇ ಹುಡುಗಿನ ನೋಡಿಕೊಂಡು ಬಂದರು. ಅವರಿಗೆ ಎಲ್ಲಿ ಮತ್ತೆ ಹಾದಿ ಒಂಟಿ ಆಗುತ್ತಾನೋ ಅನ್ನೋ ಆತಂಕ ಕಾಡ್ತಿತ್ತು. ಹಾದಿಗೆ ಎಷ್ಟೊತ್ತಿಗೆ ಆ ಹುಡುಗಿ ಮೆಮೊರಿ ವಾಪಸ್ ಬರುತ್ತೋ, ನನ್ನ ಜೀವನದಿಂದ ಇವಳು ಹೋದರೆ ಸಾಕಾಗಿದೆ ಎಂದು ಯೋಚಿಸ್ತಿದ್ದ. ಸಿಂಜುಗೆ ಪ್ರಜ್ಞೆ ಬಂತು. ಅವಳು ಕಣ್ಬಿಟ್ಟು ಸುತ್ತಲೂ ನೋಡಿದಾಗ ತಾನು ಹಾಸ್ಪಿಟಲ್ನಲ್ಲಿ ಇರೋದು ಗೊತ್ತಾಗಿತ್ತು. ಹಾಸ್ಪಿಟಲ್ ನೋಡಿದಾಗ ತನಗೆ ಏನೋ ಒಂದು ಭಾವ ಮೂಡ್ತಿತ್ತು. ಸಿಂಜು ಅಲ್ಲೇ ಇದ್ದ ನರ್ಸನ್ನು ಕರೆದು, ನಮ್ಮ ಅತ್ತೆ ಹೊರಗಿರಬೇಕು ಕರೀರಿ ಎಂದಳು. ನರ್ಸು ಸುಧಾ ಅವರನ್ನು ಕರೆದು ಮಾತಾಡಿಸಲು ಹೇಳ್ತಾರೆ. ಹಾದಿ ಕೂಡ ಹಿಂದೆ ಬಂದು ನೋಡ್ದ. ಸಿಂಚು ನಗುತ್ತಾ ಸುಧಾ ಬಳಿ ಮಾತಾಡುತ್ತಿದ್ದದನ್ನು ನೋಡಿ ಸುಮ್ಮನಾದ. ಮನೆಗೆ ಬಂದಮೇಲೆ ಅವಳಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು. ಒಮ್ಮೆ ಸಿಂಚು ಮನೆಯಲ್ಲಿ ಕೂತು ಬುಕ್ ಓದ್ತಿದ್ಲು. ಸುಧಾ ಅವರು ಟ್ಯಾಬ್ಲೆಟ್ ತಗೊಂಡು ಮಲಗಿದ್ರು. ಮನೆ ಕೆಲಸದ ಶಿವು ಮತ್ತು ಇನ್ನೊಬ್ಬ ಬೈರ ಇಬ್ಬರು ಹೊರಗೆ ಗಾರ್ಡನ್ನಲ್ಲಿ ಕೆಲಸ ಮಾಡುವಾಗ ಹಾವು ಬಂದಿದ್ದು ನೋಡಿ ಎದ್ರಿ ಒಳಗೆ ಬಂದರು. ಅದರಲ್ಲಿ ಬೈರನಿಗೆ ಸ್ವಲ್ಪ ಏಜಾಗಿತ್ತು. ಈಗ ಎದ್ರಿಕೆಲಿ ಎದೆ ನೋವು ಕಾಣಿಸ್ಕೊಂಡು ಕೆಳಗೆ ಕುಸಿಯುತ್ತಾನೆ. ಅಂದು ಇದ್ದ ಎರಡು ಕಾರ್ ಮನೆಯಲ್ಲಿ ಇರಲಿಲ್ಲ. ಮನೆಗೆ ದಿನಸಿ ತರೋಕ್ಕೆ ಒಂದು ಕಾರು ಹೋಗಿದ್ರೆ ಇನ್ನೊಂದು ಆದಿ ತಗೊಂಡೋಗಿದ್ದ. ಹಾದಿಗೆ ಕಾರ್ಗಳ ಕ್ರೇಜ್ ಇಲ್ಲ, ಹಾಗಾಗಿ ಮನೆ ಮುಂದೆ ಜಾಸ್ತಿ ಕಾರ್ಗಳು ಯಾಕೆ ಎಂದು ಒಂದು ಅಮ್ಮನಿಗೆ ಇನ್ನೊಂದು ನನಗೆ ಎಂದು ಎರಡೇ ಕಾರ್ ಇರೋಕೆ ಬಿಟ್ಟು ಇದ್ದ ಇನ್ನೆರಡು ಮಾರಿಸಿದ್ದ. ಬೈರ ಎದೆ ನೋವಿಂದ ಒದ್ದಾಡಿ ಉಸಿರಾಟ ಕ್ಷೀಣಿಸ್ತಿತ್ತು. ಶಿವು ಬೈರನಿಗಿಂತ ಚಿಕ್ಕವನು. ಏನು ಮಾಡಬೇಕು ಎಂದು ಗೊತ್ತಾಗದೆ ಸುಧಾ ಅವರನ್ನು ಕರೆದ. ಸುಧಾ ಅವರು ನೋವಿಗೆ ಟ್ಯಾಬ್ಲೆಟ್ ತಗೊಂಡಿದ್ರಿಂದ ಗಾಢ ನಿದ್ರೆಯಲ್ಲಿದ್ದರು. ಅವನ ಕೂಗು ಕೇಳಿ ಸಿಂಜು ಓಡಿ ಬಂದು ಬೈರನ್ನ ನೋಡಿದ್ಲು. ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಿದ್ಲು. ಬಟ್ ಅವರು ಬರೋವರೆಗೂ ಬೈರ ಇರ್ತಾನ ಅನ್ನೋದು ಒಂದು ಪ್ರಶ್ನೆ ಅವಳಿಗೆ. ಕ್ಷಣ ಕ್ಷಣ ಬೈರನ ಬ್ರೀತಿಂಗ್ ಕ್ಷೀಣಿಸೋದು ನೋಡಿ ಸಿಂಜುಗೆ ಗಾಬರಿ ಆಯಿತು. ಹಾದಿಗೆ ಕಾಲ್ ಮಾಡಿದ್ರೆ not reachable. ಅವನು ಕೆಲಸದ ನಿಮಿತ್ತ ಹೊರಗೋಗಿದ್ದ ಲ್ಯಾಂಡ್ ನೋಡೋಕ್ಕೆ. ಅದಕ್ಕೆ ಅವನ ಫೋನ್ ನೆಟ್ವರ್ಕ್ ಸಿಗಲಿಲ್ಲ. ಶಿವು ಮತ್ತು ಸಿಂಚುಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಇನ್ನೊಬ್ಬ ಮನೆ ಕೆಲಸದ ಹೆಂಗಸು ಒಬ್ಳು ಹೆದರಿ ಮೂಲೆ ಸೇರಿದ್ಲು. ಸಿಂಚು ಬೈರನ ಎದೆ ಒತ್ತಿ ಫಸ್ಟ್ ಏಡ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ಲು. ತಕ್ಷಣ ಅವಳಿಗೆ ಗೊತ್ತಿಲ್ಲದೆ ಏನೋ ನೆನಪಾದಂತೆ ಓಡೋಗಿ ಫಸ್ಟ್ ಏಡ್ ಬಾಕ್ಸ್ ತಂದ್ಲು. ಸಿಂಚು ಅದರಲ್ಲಿ ಇದ್ದ ನೈಫ್ ಮತ್ತು ಸೀಸರ್ನ ಆಲ್ಕೋಹಾಲ್ನಲ್ಲಿ ಕ್ಲೀನ್ ಮಾಡಿ ತಕ್ಷಣ ಶಿವು ಕಡೆ ನೋಡಿ, ಅಣ್ಣ ಅವರ ಶರ್ಟ್ ಬಟನ್ ತೆಗಿ ಎಂದಳು. ಶಿವು ಬೈರನ ಶರ್ಟ್ ಬಿಚ್ಚಿದ. ಸಿಂಚು ಲೆಫ್ಟ್ ಸೈಡ್ ಎದೆ ಮೇಲೆ ಫಿಂಗರ್ಯಿಂದ ಏನೋ ಚೆಕ್ ಮಾಡಿ ಬೆರಳು ಹಿಡಿದಿದ್ದ ಕಡೆ ನೈಫ್ನ ಒಳಗೆ ತೂರಿಸಿದ್ಲು. ಶಿವು ಹೆದರಿ ಹಿಂದೆ ಸರಿದ್ರೆ ಇನ್ನೊಬ್ಬ ಕೆಲಸದ ಹೆಂಗಸು ಅಮೋರೇ ಎಂದು ಸುಧಾ ಅವರ ಬಾಗಿಲು ಬಡಿಯೋಕ್ಕೆ ಓಡೋಗ್ತಾಳೆ ಭಯದಲ್ಲೇ. ಆದರೆ ಸಿಂಚು ಎದುರಿದ್ದ ಶಿವುನ ನೋಡಿ, ಅಣ್ಣ ಹೆದರಬೇಡಿ, ಅವ್ರಿಗೆ ಫ್ಲೂಯಿಡ್ ಕಲೆಕ್ಟ್ ಆಗಿದೆ, ಅದನ್ನು ತೆಗಿಬೇಕು ಎಂದು ಅವಳೊಬ್ಬಳೇ ಮಾತಾಡುತ್ತಾ ಎದೆ ಹತ್ರ ಇರೋ ಎರಡನೇ ಇಂಟರ್ಕೋಸ್ಟಲ್ ಸ್ಪೇಸ್ನ ಮಧ್ಯ ಕ್ಲಾವಿಕ್ಯೂರ್ ಲೈನ್ನಲ್ಲಿ ನೈಫ್ ತೂರಿಸಿದ್ರೆ ಫ್ಲೂಯಿಡ್ ಆಚೆ ಬರುತ್ತೆ ಎಂದು ಒಂದೇ ಸಮನೆ ಮಾತಾಡ್ತಾ ಕೆಲಸನೂ ಮಾಡ್ತಿರ್ತಾಳೆ. ಶಿವುಗೆ ಪಾಪ ಇದೇನೂ ಅರ್ಥ ಆಗಲಿಲ್ಲ. ಬದಲಿಗೆ ಇವಳಿಗೆ ಮೊದಲೇ ಏನೂ ನೆನಪಿಲ್ಲ, ಈಗ ಬೈರನ್ನ ಸಾಯಿಸೇ ಬಿಡ್ತಾಳೆ ಎಂದು ಹೆದರಿ ಅವಳ ಮಾತನ್ನು ಕೇಳೋಕೆ ರೆಡಿ ಇರಲಿಲ್ಲ. ಸಿಂಚು ನೈಫ್ ತೂರಿಸಿದ ಜಾಗದಲ್ಲಿ ಚಸ್ ಎಂದು ಗಾಳಿ ಸೌಂಡ್ ಬಂದು ರಕ್ತ ಹೊರಚುಮ್ಮಿತ್ತು. ಶಿವು ಅದನ್ನು ನೋಡಿ ಹೆದರಿ ಬೆವರುತ್ತಾ, ಸಿಂಚಮ್ಮ ಏನು ಮಾಡಿಬಿಟ್ರಿ ಎಂದು ಗಾಬರಿಯಲ್ಲೇ ಸುಧಮ್ಮ ಎಂದು ಒಂದೇ ಸಮನೆ ಜೋರಾಗಿ ಕರೆಯುತ್ತಾ ಬಾಗಿಲು ಬಡಿಯುತ್ತಿದ್ರು. ಶಿವು ಕಣ್ಣಲ್ಲಿ ಬೈರ ಸತ್ತೇ ಬಿಟ್ಟ ಎಂದು ಹೆದರಿ ಅಳ್ತಿದ್ದ. ಸಿಂಚು, ಅಣ್ಣ ಗಲಾಟೆ ಮಾಡಬೇಡಿ ಎಂದು ಆ ಚಿಮ್ಮುತ್ತಿದ್ದ ರಕ್ತ ನಿಲ್ಲೋಕೆ ಸಿಂಚು ಫಸ್ಟ್ ಏಡ್ ಬಾಕ್ಸ್ ನೋಡಿ ಅದರಲ್ಲಿ ಇದ್ದ ಒಂದು ಟ್ಯೂಬ್ ತೆಗೆದು ಒಂದು ಹೆಡ್ಜ್ನ ಆ ತೂತದಲ್ಲಿ ತೂರಿಸಿ ಇನ್ನೊಂದು ತನ್ನ ಬೆರಳಿಂದ ಹಿಡಿದ್ಲು. ಆಗ ರಕ್ತ ಬರೋದು ನಿಲ್ತು. ಅಷ್ಟೊತ್ತಿಗೆ ಸುಧಾ ಅವರು ಕೂಡ ಬಾಗಿಲು ತೆರೆದ್ರು. ಆಂಬ್ಯುಲೆನ್ಸ್ ಕೂಡ ಬಂತು. ಜೊತೆಗೆ ಹಾದಿ ಕೂಡ ಅಲ್ಲಿಗೆ ಬಂದ. ಹಾದಿ ಬಂದಿದ್ದು ನೋಡಿದ ಶಿವು ಅವನ ಬಳಿ ಓಡೋಗಿ ಎದುರುತ್ತಲೇ ಇವರು ಎದೆಗೆ ಚುಚ್ಚಿದ್ರು ಎಂದು ಅಂತೆಲ್ಲ ಚಿಮ್ಮುತ್ತಿದ್ದ ರಕ್ತನ ತೋರಿಸಿ ಅಳ್ತಾ ಹೇಳ್ತಾನೆ. ಆಂಬ್ಯುಲೆನ್ಸ್ನವರು ಬೈರನ ಎತ್ಕೊಳ್ಳೋಕ್ಕೆ ಬಂದವರಿಗೆ ಸಿಂಚು ಏನು ಮಾಡಿದಾಳೆ ಅನ್ನೋದು ಅಷ್ಟಾಗಿ ಗೊತ್ತಾಗಲಿಲ್ಲ. ಅವಳು ಒತ್ತಿ ಹಿಡಿದಿದ್ದ ಆ ಟ್ಯೂಬ್ನ ಹಾಗೆ ಹಿಡಿದುಕೊಂಡು ಸ್ಟ್ರೆಚರ್ ಮೇಲೆ ಬೈರನ ಮಲಗಿಸ್ಕೊಂಡು ಹೋಗ್ತಾರೆ. ಅವರ ಜೊತೆಗೆ ಶಿವು ಕೂಡ ಹೋಗ್ತಾನೆ. ಸ್ವಲ್ಪ ಸಮಯದಲ್ಲಿ ಸಿಂಚು ತಾನು ಏನು ಮಾಡಿದೆ ಅನ್ನೋದು ಗೊತ್ತಾಗದೆ ತನ್ನ ಮೇಲೆ ಆಗಿದ್ದ ರಕ್ತದ ಕಲೆ ನೋಡಿ ಅವಳಿಗೆ ಹೆದರಿಕೆ ಆಗಿ ನಾನು ಯಾರನ್ನಾದ್ರೂ ಸಾಯಿಸ್ಬಿಟ್ನಾ ಎಂದು ಯೋಚಿಸಿ ಅಲ್ಲೇ ಇದ್ದ ಸೀಸರೆಲ್ಲ ದೂರ ಎಸೆದ್ಲು ಭಯದಲ್ಲಿ. ಇವಳ ಈ ವರ್ತನೆ ನೋಡಿ ಸುಧಾ ಮತ್ತೆ ಹಾದಿ ಇಬ್ಬರು ಶಾಕ್ನಲ್ಲಿ ನಿಂತಿದ್ರು. ಶಿವು ಹೇಳಿದ್ದು ಕೇಳಿಸ್ಕೊಂಡಿದ್ದ ಹಾದಿ ಹಿಂದೆ ಮುಂದೆ ನೋಡದೆ ಈಗ ಸಿಂಚು ಕೆನ್ನೆಗೆ ಬಾರಿಸಿದ್ದ. ಏನು ಗೊತ್ತು ನಿನಗೆ, ಒಬ್ಬರ ಜೀವದ ಜೊತೆ ಆಡೋಕೆ ನಿಂಗೇನು ರೈಟ್ಸ್ ಇದೆ? ನೀನು ಯಾರು ಅಂತಾನೆ ನಿನಗೆ ಗೊತ್ತಿಲ್ಲ. ನಿನಗೆ ಏನು ನೆನಪಿಲ್ಲ ಎಂದ ಮೇಲೆ ಏನೇ ಮಾಡೋಕೆ ಹೋಗಿದ್ದೆ? ಅವನ ಜೀವಕ್ಕೆ ಏನಾದರೂ ತೊಂದರೆ ಆದರೆ ಬಿಡಲ್ಲ ನಿನ್ನ, ಇಡಿಯಟ್. ಹೀಗೆಲ್ಲ ಮಾಡೋಕ್ಕೆ ಹೇಗೆ ಮನ್ಸು ಬಂತು? Useless fellow. ಇದಕ್ಕೆಲ್ಲ ಕಾರಣ ಅಮ್ಮನ ಸಲುಗೆ ಎಂದು ಬೈದವನ ಮುಂದೆ ಕೆಲಸದ ಹೆಂಗಸು, ಹಾದಿಯಣ್ಣ ನಿಜಕ್ಕೂ ಇವ್ರು ಏನೋ ಮಾಡಿದ್ರು, ಇವರಿಂದ ಬೈರ ಸಾಯ್ತಾನೆ, ನಾವೆಲ್ಲ ಇಲ್ಲಿರಲ್ಲ, ಇವ್ರ ಮುಂದೆ ನಮಗೂ ಹೀಗೆ ಮಾಡಿದ್ರೆ ಎಂದಳು ಎದುರುತ್ತಾ. ಕೆಲಸದ ಹೆಂಗಸಿನ ಮಾತು ಕೇಳಿದ ಹಾದಿಗೆ ಏನು ಹೇಳೋದು ಗೊತ್ತಾಗಲಿಲ್ಲ. ದವಡೆ ಬಿಗಿದು ಇವಳನ್ನು ಹೀಗೆ ಬಿಟ್ಟರೆ ಅಮ್ಮನಿಗೂ ಏನಾದರೂ ಆದರೆ ಎಂದು ನೆನೆದು ಕೋಪ ತಾರಕಕ್ಕೇರಿತು. ತಕ್ಷಣ ಅವಳ ಕೈ ಹಿಡಿದು ದರದರ ಅಂತ ಎಳೆದು, ನೀನು ಮನೆ ಒಳಗೆ ಬರ್ಕೂಡ್ದು, ಇಲ್ಲೇ ಬಿದ್ದಿರು, ಇದೇ ನಿಮ್ಮಪ್ಪನ ಮನೆನಾ, ನೀನು ಏನು ಮಾಡಿದ್ರು ಸಹಿಸೋಕೆ ಎಂದು ಬೈದು ಅವಳನ್ನು ಮನೆಯಿಂದ ಹೊರಗೆ ದೂಡಿ ಬಂದ. ಆದಿ ಒಳಗೆ ಬಂದವನೇ ಸುಧಾ ಅವರ ಮುಂದೆ ನಿಂತು, ನೋಡಮ್ಮ, ನಿನಗೆ ಮಗ ಬೇಕು ಅಂದರೆ ಅವಳನ್ನು ಕರಿಬೇಡ, ಅವಳಿಗೆ ಕೊಬ್ಬು ಜಾಸ್ತಿ ಆಗಿದೆ, ಸ್ವಲ್ಪ ಕರಗಲಿ, ಮೂರೊತ್ತು ತಿಂದು ಮಲ್ಗೋಳಲ್ಲ, ಈಗ ಎಲ್ಲ ಕರಗುತ್ತೆ ಎಂದು ಕೋಪದಲ್ಲೇ ನಾನು ಬೈರನ್ನ ಸೇರಿಸಿದ ಹಾಸ್ಪಿಟಲ್ಗೆ ಹೋಗ್ತೀನಿ ಎಂದು ಹೋಗ್ತಾನೆ. ಸುಧಾ ಅವರು ಬೇಜಾರಿನಲ್ಲೇ ಸಿಂಚುನ ನೋಡುತ್ತಾ ತಲೆ ತಗ್ಸಿದ್ರು. ಅವರಿಗೂ ಯಾಕೋ ಸಿಂಚು ಮಾಡಿದ್ದು ತಪ್ಪು ಎನಿಸಿತು. ಸಿಂಚು ತನಗೇನಾಗಿದೆ, ತನ್ನಿಂದ ಒಂದು ಜೀವ ಹೋಗ್ತಿದೆ ಎಂದರೆ ನಾನು ಬದುಕಿದ್ದು ಏನು ಪ್ರಯೋಜನ? ನನ್ನ ಮರುವಿನ ಕಾಯಿಲೆಯೇ ನನಗೆ ಮುಳ್ಳು. ಆದಿಯವರು ಹೇಳಿದ್ದು ಸರಿಯಾಗೇ ಇದೆ. ನನಗೆ ನಾನು ಯಾರು ಅನ್ನೋದೇ ಗೊತ್ತಿಲ್ಲ ಎಂದ ಮೇಲೆ ನಾನು ಯಾಕೆ ಹಾಗೆ ಆ ಕ್ಷಣಕ್ಕೆ ನಡೆದುಕೊಂಡೆ? ಅದನ್ನು ಚುಚ್ಚುವಾಗ ಇಲ್ಲದ ಭಯ ಈಗ ಯಾಕೆ ನನಗೆ ಕಾಡ್ಸಿದೆ ಎಂದು ಯೋಚಿಸುತ್ತಿದ್ದರೆ ಮಳೆ ಜೋರಾಗಿ ಗುಡುಗು ಸಿಡಿಲುಗಳಿಂದ ಅಬ್ಬರಿಸಿತು. ಸುಧಾ ಅವರು ಹೊರಗೆ ಮಳೆ ಬರೋದನ್ನು ನೋಡಿ ಹಾದಿಗೆ ಕಾಲ್ ಮಾಡಿ, ಹಾದಿ ಪ್ಲೀಸ್ ಮಳೆ ಬರ್ತಿದೆ ಕಣೋ, ಆ ಹುಡುಗಿನ ಒಳಗೆ ಕರಿತೀನಿ ಎಂದು ರಿಕ್ವೆಸ್ಟ್ ಮಾಡಿದ್ರು ಬೇಸರದಲ್ಲೇ. ಆದರೆ ಹಾದಿ ಹಿಡಿದ ಹಠ ಬಿಡದೆ, ಅಮ್ಮ ನೀನು ಹೀಗೆ ಅವಳಿಗೆ ಸದರ ಕೊಟ್ಟಿರೋದಕ್ಕೆ ಅವಳು ಈಗ ಇಂಥ ಒಂದು ಸಾಹಸಕ್ಕೆ ಕೈ ಹಾಕಿರೋದು. ನೀನೇ ಯೋಚನೆ ಮಾಡು ಅಮ್ಮ, ಈಗ ಅವಳಿಗೆ ನಾವು ಪನಿಷ್ ಮಾಡಿಲ್ಲ ಅಂದರೆ ನಾಳೆ ಇನ್ನೇನೋ ಒಂದು ಮಾಡ್ತಾಳೆ.
ನಮಗೆ ಗೊತ್ತಿಲ್ಲ ಅಂದಮೇಲೆ ಏನೇನೋ ಮಾಡಬಾರ್ದು ಅಮ್ಮ, ಅದಕ್ಕೆ ಯಾರಾದರೂ ಒಬ್ಬರ ಭಯ ಇರಬೇಕು, ಸ್ವಲ್ಪ ಸಮಯ ಅಲ್ಲೇ ಇರಲಿ ಎಂದು ಫೋನ್ ಕಟ್ ಮಾಡ್ದ ಕೋಪದಲ್ಲೇ. ಸುಧಾ ಅವರು ಈಗ ಮಗನ ಮಾತನ್ನು ಮೀರೋ ಹಾಗಿಲ್ಲ. ಇತ್ತ ಸಿಂಚು ಮನೆಯಲ್ಲಿ ನೆನೆಯೋದು ನೋಡೋಕ್ಕೂ ಆಗ್ತಿರ್ಲಿಲ್ಲ. ಮನೆ ಕೆಲಸದ ಹೆಂಗಸಿಗೆ ಛತ್ರ ಕೊಡೋಕ್ಕೆ ಹೇಳಿದ್ರು, ಅವಳು ಕೂಡ ಕೊಟ್ಟು ಬಂದ್ಲು. ಬಟ್ ಸಿಂಚು ಅದನ್ನು ತಗೊಳ್ಳೋ ಮನಸ್ಥಿತಿನಲ್ಲಿ ಇರಲಿಲ್ಲ. ಮುಂದೆ ಹಾದಿ ತಾನು ಮಾಡಿದ್ದು ತಪ್ಪು ಎಂದು ತಿಳಿದು ಇಡೀ ಸರೌಂಡಿಂಗ್ ಹುಡುಕಿ ಸಿಂಚನ ಬಗ್ಗೆ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡ್ತಾನೆ. ಮುಂದುವರಿಯೋದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.